ಈಕೆ ಒಬ್ಳು ಮಾಡೆಲ್. ಆದ್ರೆ ಇದ್ದಕ್ಕಿದ್ದಂತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸತ್ತು ಹೋಗಿದ್ಲು. ಆದ್ರೆ ಇವಳ ಸಾವು ಸಹಜ ಸಾವಾಗಿರ್ಲಿಲ್ಲ, ಅದು ಕೊಲೆ ಅಂತ ನಿಧಾನವಾಗಿ ಗೊತ್ತಾಗಿತ್ತು. ಅದರಲ್ಲೂ ಇವಳು ಸಾಯೋ ದಿನ ಎಂಟುನೂರು ಜನರ ಹತ್ರ ಫೋನ್ನಲ್ಲಿ ಮಾತನಾಡಿದ್ಲು. ಇನ್ನು ಇವಳ ರೂಮ್ನ ಹುಡುಕಿದಾಗ ಎಂಬತ್ತು ಸಿಡಿಗಳು ಪತ್ತೆಯಾಗಿದ್ವು. ಅದರಲ್ಲಿ ಇವಳ ಜೊತೆ ಶೃಂಗಾರ ನಡೆಸಿದ್ದ ಮಂತ್ರಿಗಳು ಹಾಗೂ ಶಾಸಕರಿದ್ರು. ಜೊತೆಗೆ ಖಡಕ್ ಅಧಿಕಾರಿಗಳು ಅಂತ ಹೇಳ್ಕೊಳ್ಳೋರು ಸಹ ಇವಳ ಜೊತೆ ಮಂಚವೇರಿ ಬೆತ್ತಲಾಗಿ ಸಿಡಿಯಲ್ಲಿ ಸೇಫ್ ಆಗಿದ್ರು. ಹೀಗಿದ್ದವಳನ್ನ ಕೊಂದವರು ಯಾರು? ಇವಳು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೋರ್ಟ್ ತೀರ್ಪು ಕೊಟ್ಟಿದ್ದಾದ್ರೂ ಯಾಕೆ? ಅಷ್ಟಕ್ಕೂ ಇವಳನ್ನ ಕೊಂದಿದ್ದು ಯಾರು ಅನ್ನೋದೇ ರೋಚಕವಾಗಿತ್ತು. ಅದನ್ನ ತಿಳ್ಕೋಬೇಕು ಅಂದ್ರೆ ಮೊದಲಿಗೆ ಈ ಮಾಡೆಲ್ ಅಂಚಲ್ ಯಾದವ್ ಕಥೆಯನ್ನ ತಿಳ್ಕೋಬೇಕು. ಅಂಚಲ್ ಯಾದವ್ ಕೊಲೆ ಪ್ರಕರಣದಲ್ಲಿ ಛತ್ತೀಸ್ಗಢದ ಬಲ್ನೋಟಾ ನ್ಯಾಯಾಲಯವು ಐತಿಹಾಸಿಕ ತೀರ್ಪನ್ನ ಕೊಟ್ಟಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಮಾಡೆಲ್ ಹತ್ಯೆಯ ನಂತರ ಪಂಜಾಬ್ನಿಂದ ಹರಿಯಾಣದವರೆಗೆ ಅದೆಷ್ಟೋ ಮಂದಿ ನಾಯಕರು ಹಾಗೂ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಉದ್ಯಮಿಗಳು ಕೂಡ ಶೇಕ್ ಆಗಿದ್ರು. ಅವರು ಪ್ರಭಾವಿಗಳಾಗಿರೋದ್ರಿಂದ ಈ ತನಿಖೆಯನ್ನ ಕೊಲೆಗೆ ಸೀಮಿತಗೊಳಿಸುವಂತೆ ಹಲವು ನಾಯಕರು ಪೊಲೀಸರ ಮೇಲೆ ಒತ್ತಡ ಹೇರಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬಂದಿದ್ವು. ಹಾಗಾದ್ರೆ ಮಾಡೆಲ್ ಅಂಚಲ್ ಜೀವನದಲ್ಲಿ ನಡೆದ ಅಸಲಿ ವಿಷಯವಾದ್ರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ ಇಪ್ಪತ್ತಾರರಂದು ಛತ್ತೀಸ್ಗಢದ ಪ್ರಮುಖ ಮಾಡೆಲ್ ಕ್ರೂರ ಹತ್ಯೆಯ ಸುದ್ದಿ ರಾಜಕೀಯ ವಲಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಅಲ್ಲದೆ ದೊಡ್ಡ ದೊಡ್ಡ ಅಧಿಕಾರಿಗಳು ಸಹ ಕಂಗಾಲಾಗಿದ್ರು. ಯಾಕಂದ್ರೆ ಈಕೆಯ ಬಾಡಿ ಇವಳ ಒಂದು ಕೋಟಿ ರು ಮೌಲ್ಯದ ಕಾರಲ್ಲಿ ನದಿಯಲ್ಲಿ ತೇಲ್ತಿತ್ತು. ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಬಂದು ಕಾರನ್ನ ಹೊರಗೆ ತೆಗೆದಿದ್ರು. ಶವವನ್ನ ನೋಡಿದ ತಕ್ಷಣ ಅದು ಪ್ರಸಿದ್ಧ ಮಾಡೆಲ್ ಅಂಚಲ್ ಯಾದವ್ ಅಂತ ಗುರುತಿಸಿದ್ರು. ಅವರು ಹಾಗೆ ಹೇಳ್ತಿದ್ದಂತೆ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಅಸಮಾಧಾನಗೊಂಡಿದ್ರು. ಇನ್ನು ಕೆಲವರು ಕಂಗಾಲಾಗಿದ್ರು. ಅಂಚಲ್ ಯಾದವ್ ಕೊಲೆ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಕೊಲೆಯ ಹಿಂದೆ ದೊಡ್ಡ ತಲೆಗಳಿವೆ ಅನ್ನೋ ಸುದ್ದಿಯಿಂದ ಸರ್ಕಾರ ಮತ್ತು ಪೊಲೀಸರ ಬುಡ ಅಲ್ಲಾಡಿತ್ತು. ಪ್ರಕರಣವನ್ನ ಶೀಘ್ರವಾಗಿ ಪರಿಹರಿಸುವಂತೆ ಹಿರಿಯ ಅಧಿಕಾರಿಗಳು ಸ್ಥಳೀಯ ಪೊಲೀಸರಿಗೆ ನಿರ್ದೇಶಿಸಿದ್ರು. ಅಂಚಲ್ ಯಾದವ್ ಹತ್ಯೆ ಬಗ್ಗೆ ತನಿಖೆ ಮಾಡಿದಷ್ಟು ಸುಲಭವಾಗಿ ಇತ್ಯರ್ಥಪಡಿಸೋದು ಸಾಧ್ಯವಿರಲಿಲ್ಲ. ಯಾಕಂದ್ರೆ ಇವಳ ಫೋನ್ ಟಚ್ ಮಾಡಿದ್ರೆ ಒಂದಲ್ಲ ಎರಡಲ್ಲ ಅಂತ ಇಡೀ ಛತ್ತೀಸ್ಗಢದ ಸರ್ಕಾರವೇ ಶೇಕ್ ಆಗ್ತಿತ್ತು. ಸಚಿವರಿಂದ ಹಿಡಿದು ಶಾಸಕರು, ಪೊಲೀಸರು, ಗುತ್ತಿಗೆದಾರರ ಜೊತೆಗೆ ಇನ್ನು ಹಲವು ಗಣ್ಯಾತಿ ಗಣ್ಯರ ಹೆಸರುಗಳಿದ್ವು. ಇದರಲ್ಲಿ ಯಾರನ್ನ ವಿಚಾರಿಸೋದು ಅನ್ನೋದೇ ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು. ಲಾಸ್ಟ್ ಕಾಲ್ ಒಬ್ಬ ರಾಜಕಾರಣಿಯಿಂದ ಬಂದಿತ್ತು. ಆ ದೊಡ್ಡ ಮನುಷ್ಯ ಹರಿಯಾಣದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾಗಿದ್ದ. ಅವನು ಅಂಚಲ್ ಜೊತೆ ಮಾತನಾಡಿದ ಮಾತುಗಳನ್ನ ಕೇಳಿ ಪೊಲೀಸರು ಇವನು ಒಳ್ಳೆ ರಸಿಕ ಅಂತ ಅನ್ಕೊಂಡಿದ್ರು. ಆ ವ್ಯಕ್ತಿ ಅಂಚಲ್ ಯಾದವ್ ಜೊತೆ ತುಂಬಾ ರೊಮ್ಯಾಂಟಿಕ್ ಆಗಿ ಮಾತನಾಡಿದ್ದ.
ನೀನು ಯಾವ ಬಟ್ಟೆ ಹಾಕೊಂಡಿದೀಯಾ, ನೈಟಿ ಹಾಕಿದೀಯಾ, ನೀನು ಹಾಕಿರೋ ಕಾಚ ಕಲರ್ ಯಾವುದು ಅಂತೆಲ್ಲ ಕೇಳಿದ್ದ. ಹೀಗೆ ಆತ ಮಾತಲ್ಲೇ ಮಂಚವೇರಿದ್ದ. ಪೊಲೀಸರು ಮೊದಲ ಕಾಲ್ ಹಿಸ್ಟರಿಗೆ ಶಾಕ್ ಆಗಿದ್ರು. ಇಲ್ಲಿಂದಲೇ ಅಂಚಲ್ ಯಾದವ್ ಕೊಲೆ ಕೇಸ್ ಶುರುವಾಗಿತ್ತು. ಯಾಕಂದ್ರೆ ಇವಳು ಮೃತಪಟ್ಟ ದಿನ ಒಂದಲ್ಲ ಎರಡಲ್ಲ ಅಂತ ಎಂಟುನೂರು ಜನರ ಜೊತೆ ಮಾತನಾಡಿದ್ಲು. ಅದರಲ್ಲಿ ಇವಳ ಜೊತೆ ಶೃಂಗಾರ ನಡೆಸಿದ್ದ ಮಂತ್ರಿಗಳು, ಶಾಸಕರು ಸೇರಿದಂತೆ ಹಲವು ಅಧಿಕಾರಿಗಳಿದ್ರು. ಇದರಿಂದ ಇವಳ ಕಾಲ್ ಹಿಸ್ಟರಿಯನ್ನ ಕೆದಕಿದ್ರೆ ಸರ್ಕಾರವೇ ಬಿದ್ದು ಹೋಗೋ ಸಾಧ್ಯತೆ ಇದೆ ಅಂತ ಪೊಲೀಸರು ಎಚ್ಚರಿಕೆಯ ಹೆಜ್ಜೆಯನ್ನಿಟ್ಟಿದ್ರು. ಜನಸಾಮಾನ್ಯರು ಯಾರಾದ್ರೂ ಇಷ್ಟೊಂದು ಕಾಲ್ಗಳನ್ನ ಮಾಡೋಕೆ ಸಾಧ್ಯನಾ, ಫೋನ್ ಬ್ಯಾಟ್ರಿ ಏನಾಗಿರ್ಬೇಕು ಅಂತೆಲ್ಲ ನಿಮ್ಮ ಹಾಗೆ ಪೊಲೀಸರು ಸಹ ಆಶ್ಚರ್ಯಪಟ್ಟಿದ್ರು. ಎಂಟ್ನೂರು ಜನರಲ್ಲಿ ವಿವಿಐಪಿಗಳು ಇದ್ರು. ತನಿಖೆಯ ಸಮಯದಲ್ಲಿ ಫೋನ್ ಟಚ್ ಮಾಡಿದ್ರೆ ರಾಜಕೀಯದ ಹೊಲಸು ಆಚೆ ಬರ್ತಿತ್ತು, ಜೊತೆಗೆ ಕಾಮಾಂಧರ ಕಾಮಕಾಷ್ಟವು ಹೊರಗೆ ಬರ್ತಿತ್ತು. ಇದರಿಂದ ಈ ಮಾದರಿಯ ವಿಚಾರಣೆಯನ್ನ ಪೊಲೀಸರು ಪಕ್ಕಕ್ಕಿಟ್ಟಿದ್ರು. ನಂತರ ಅಂಚಲ್ ವಾಸವಿದ್ದ ಮನೆಗೆ ಹೋಗಿ ಶೋಧ ಕಾರ್ಯ ನಡೆಸಿದ್ರು. ಆಗ ಹಾಲ್ನಲ್ಲಿ ರಕ್ತದ ಕಲೆಗಳು ಕಾಣಿಸಿದ್ವು. ಯಾರ ಜೊತೆಗೋ ಜಗಳ ಮಾಡಿದ ಲಕ್ಷಣಗಳು ಕಂಡು ಬಂದಿದ್ವು. ಅವಳು ಮಲಗ್ತಿದ್ದ ರೂಮ್ಗೆ ಹೋದ ಪೊಲೀಸರು ಕಬೋರ್ಡ್ ತೆಗೆದು ನೋಡಿದಾಗ ಎಂಬತ್ತು ಸಿಡಿಗಳು ಪತ್ತೆಯಾಗಿದ್ವು. ಅದರಲ್ಲಿ ಅಂಚಲ್ ಜೊತೆ ಮಂಚವೇರಿದ್ದ ಮಂತ್ರಿಗಳ ಕಾಮದಾಟ ರೆಕಾರ್ಡ್ ಆಗಿತ್ತು. ಕತ್ತಲೆಯಲ್ಲಿ ಇವಳ ಜೊತೆ ಗುದ್ದಾಡಿದ್ದ ಶಾಸಕರ ಸರಸದಾಟಗಳಿದ್ವು. ಖಡಕ್ ಅಧಿಕಾರಿಗಳು ಕಾಲೆತ್ತಿರೋ ವಿಡಿಯೋಗಳು ಸಹ ಸಿಡಿಯಲ್ಲಿ ಭದ್ರವಾಗಿದ್ವು. ಹೊರಗಿನ ಜಗತ್ತಿಗೆ ಅವರೆಲ್ಲ ಪುಣ್ಯಪುರುಷರಂತಿದ್ರು. ಆದ್ರೆ ಅವರೆಲ್ಲ ಇವಳ ಜೊತೆ ಮಂಚದಾಟವಾಡಿದವರೇ ಆಗಿದ್ರು. ಇನ್ನು ಕೆಲವೊಂದು ಖಡಕ್ ಅಧಿಕಾರಿಗಳು ಸಹ ಅಂಚಲ್ ಜೊತೆ ಆಡಿದ್ದ ರಂಗಿನಾಟ ನೋಡಿ ಪೊಲೀಸರು ಸಹ ತಲೆ ಚಚ್ಕೊಂಡಿದ್ರು. ಹಾಗಾದ್ರೆ ಸಿಡಿಗಳನ್ನ ಏನು ಮಾಡೋದು, ಎಲ್ಲಿಂದ ತನಿಖೆ ಶುರು ಮಾಡೋದು ಅಂತ ಕೆಳಹಂತದ ಅಧಿಕಾರಿಗಳು ಮೇಲಧಿಕಾರಿಗಳನ್ನ ಕೇಳಿದ್ರು. ಅಂಚಲ್ ಯಾದವ್ ಜೊತೆ ಮಂಚದಾಟವಾಡಿದವರ ಹೆಸರುಗಳನ್ನ ಕೇಳಿ ಸಿಡಿಗಳನ್ನ ನಾಶಪಡಿಸುವಂತೆ ಹೇಳಿದ್ರಂತೆ. ಬಳಿಕ ತನಿಖೆಯನ್ನ ಕೊಲೆ ಆಂಗಲ್ನಲ್ಲಿ ಮಾತ್ರ ನಡೆಸುವಂತೆ ಹಿರಿಯ ಅಧಿಕಾರಿಗಳು ಸೂಚಿಸಿದ್ರಂತೆ. ಅದಕ್ಕೆ ಅಂಚಲ್ ಯಾದವ್ ಜೊತೆ ಲೈಂಗಿಕ ಸಂಬಂಧ ಹೊಂದಿದವರನ್ನ ಬಿಟ್ಟು ಕೊಲೆ ಪ್ರಕರಣದ ಮಾದರಿಯಲ್ಲಿ ತನಿಖೆ ನಡೆಸೋಕೆ ಪೊಲೀಸರು ಮುಂದಾಗಿದ್ರು. ಆದ್ರೆ ಅಲ್ಲಿಗಾಗ್ಲೇ ಕೆಲವು ಸಿಡಿಗಳು ಮೀಡಿಯಾಗಳಿಗೆ ಸಿಕ್ಕಿದ್ರಿಂದ ಅವರು ಮೂರು ದಿನಗಳವರೆಗೂ ಕಾಮನ ಹಬ್ಬವನ್ನ ಆಚರಿಸಿಕೊಂಡಿದ್ರು. ಆದ್ರೆ ಯಾವುದೇ ಸುದ್ದಿಯಾದ್ರೂ ಒಂದೆರಡು ದಿನದಲ್ಲಿ ತಣ್ಣಗಾಗಿ ಬಿಡುತ್ತೆ. ನಂತರ ಜನ ಕೂಡ ಅದನ್ನ ಮರೆತು ಬಿಡ್ತಾರೆ. ಹೀಗೆ ಅಂಚಲ್ ಕಾಮದಾಟವು ಸ್ವಲ್ಪ ದಿನಗಳಲ್ಲೇ ಕಣ್ಮರೆಯಾಗಿ ಜನ ಅದನ್ನ ಮರೆತು ಹೋಗಿದ್ರು. ಆದ್ರೆ ಪೊಲೀಸರು ಮಾತ್ರ ತನಿಖೆಯನ್ನ ನಡೆಸ್ತಲೇ ಇದ್ರು. ಆಗ್ಲೇ ಅಂಚಲ್ ಮನೆಯಲ್ಲಿ ಯುವಕನೊಬ್ಬನ ಕೂದಲು ಪತ್ತೆಯಾಗಿತ್ತು. ಅದು ಯಾರದ್ದು ಅಂತ ಕಂಡು ಹಿಡಿಯೋಕೆ ಫಾರೆನ್ಸಿಕ್ ಟೀಮ್ಗೆ ಕಳಿಸಿದ್ರು. ಅಂಚಲ್ ಕೊನೆದಾಗಿ ಎಲೆಕ್ಟ್ರಿಷಿಯನ್ ಒಬ್ಬನಿಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ಲು. ಒಂದು ವೇಳೆ ಅವನೇನಾದ್ರೂ ಕೊಲೆ ಮಾಡಿರಬಹುದಾ ಅನ್ನೋ ಅನುಮಾನದಿಂದ ಪೊಲೀಸರು ಎಲೆಕ್ಟ್ರಿಷಿಯನ್ನ ವಿಚಾರಣೆಗೆ ಒಳಪಡಿಸಿದ್ರು. ಆಗ ಆ ದುಡ್ಡು ಬೇರೊಬ್ಬರ ಬೇನಾಮಿ ಅಂತ ಹೇಳಿದ್ರು. ಇದರಿಂದ ಪೊಲೀಸರಿಗೆ ಮತ್ತೆ ನಿರಾಸೆಯಾಗಿತ್ತು. ತನಿಖೆಯನ್ನ ಮುಂದುವರೆಸಿದ ಪೊಲೀಸರು ಪೊಲಿಟಿಕಲ್ ಲಿಂಕ್ ಇದ್ದವರು ಅನೇಕ ಮಂದಿ ಅವಳ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ರು. ಅವರಲ್ಲಿ ಯಾರಾದರೂ ಸಾಯಿಸಿರಬಹುದಾ ಅಂತ ಪೊಲೀಸರು ಅನುಮಾನಿಸಿದ್ರು. ಯಾಕಂದ್ರೆ ಈ ಹಿಂದೆ ಅರಣ್ಯಾಧಿಕಾರಿಯೊಬ್ಬನನ್ನ ಹನಿ ಟ್ರ್ಯಾಪ್ ಮಾಡಿದ್ದ ಅಂಚಲ್ ಅವನು ಬೇಡ ಅಂದ್ರು ಬಲವಂತದಿಂದ ಅವನನ್ನ ತನ್ನ ಬಲೆಗೆ ಬೀಳಿಸಿಕೊಂಡಿದ್ಲು. ಅವನು ಕೂಡ ಮೊದಲು ಹುಲಿಯಂತೆ ಇದ್ರು ಅವಳ ಅಂದಕ್ಕೆ ಕಮಿಟಾಗಿ ನಂತರ ಇಲಿಯಂತಾಗಿದ್ದ. ಇದರಿಂದ ಅವಳನ್ನ ಮನೆಗೆ ಕರೆಸಿಕೊಳ್ಳೋಕೆ ಶುರು ಮಾಡಿದ್ದ.
ಹೀಗೆ ಅವಳು ಒಂದು ಫೈಲ್ಗೆ ಸೈನ್ ಮಾಡೋಕೆ ಹೇಳಿದಾಗ ಅದಕ್ಕೆ ಆ ಅಧಿಕಾರಿ ಉಲ್ಟಾ ಹೊಡೆದಿದ್ದ. ಕೆಲಸವೇ ಬೇರೆ, ವ್ಯವಹಾರವೇ ಬೇರೆ ಅಂತ ಇವಳ ಹತ್ರ ರೂಲ್ಸ್ ಮಾತನಾಡಿದ್ದ. ಆಗ ಇವಳು ದಶದಿಕ್ಕುಗಳಲ್ಲೂ ಇಟ್ಟಿದ್ದ ಕ್ಯಾಮರಾಗಳಲ್ಲಿ ತೆಗೆದ ವಿಡಿಯೋನ ಸಿನಿಮಾ ರೇಂಜ್ಗೆ ಎಡಿಟ್ ಮಾಡಿ ಇವನಿಗೆ ತೋರಿಸಿದ್ಲು. ಸೈನ್ ಮಾಡದಿದ್ರೆ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಾಗಿ ಹೆದರಿಸಿದ್ಲು. ಆ ಅರಣ್ಯಾಧಿಕಾರಿ ನಿಜಕ್ಕೂ ಪ್ರಾಮಾಣಿಕನಾಗಿದ್ದ. ಇದರಿಂದ ಯಾರಿಗೆ ಹೇಳ್ತೀಯೋ ಹೇಳ್ಕೋ ಹೋಗು, ನಿನ್ನ ಕಾಲ್ ಡೇಟಾ ನನ್ನ ಹತ್ರನೇ ಇದೆ, ನಾನು ನಿನ್ನ ಬ್ಲಾಕ್ ಮೇಲ್ ಮಾತುಗಳನ್ನ ಸಹ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಇವಳನ್ನೇ ಹೆದರಿಸಿದ್ದ. ಸಾಲದಕ್ಕೆ ಅಂಚಲ್ ವಿರುದ್ಧ ಬ್ಲಾಕ್ ಮೇಲ್ ಮಾಡ್ತಿದ್ದಾಳೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಆಗ ಅಂಚಲ್ ಯಾದವ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆದ್ರೆ ಒಂದೇ ಒಂದು ವಾರದಲ್ಲಿ ಅಂಚಲ್ ಹೊರಗೆ ಬಂದಿದ್ಲು. ಇದರಿಂದ ಬಹುಶಃ ಆ ಅಧಿಕಾರಿನೇ ಕೊಂದಿರಬಹುದು ಅಂತ ಪೊಲೀಸರು ಅನುಮಾನಗೊಂಡಿದ್ರು. ಆಗ ಆ ಅಧಿಕಾರಿಯನ್ನ ವಿಚಾರಣೆ ನಡೆಸಿದ್ರೆ ಈ ಘಟನೆ ಬಳಿಕ ಅವನು ದೂರದ ಸ್ಥಳಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರಟು ಹೋಗಿದ್ದ ಅಂತ ಗೊತ್ತಾಗಿತ್ತು. ಇದರಿಂದ ಪೊಲೀಸರು ಮತ್ತೆ ಮೊದಲಿಗೆ ಬಂದಿದ್ರು. ಇನ್ನು ಮೂರನೇ ಆಂಗಲ್ ನಲ್ಲಿ ಪೊಲೀಸರು ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಆಗ ಸ್ವಲ್ಪ ದಿನಗಳಿಂದ ಅಂಚಲ್ ಬೆಂಗಳೂರು ಬಾಬಾ ಒಬ್ಬನಿಂದ ತಾಂತ್ರಿಕ ಮಂತ್ರಗಳನ್ನ ಕಲಿಯುತ್ತಿರೋದು ಗಮನಕ್ಕೆ ಬಂದಿತ್ತು. ಅಲ್ಲದೆ ಅವಳು ವಶೀಕರಣ ಕೂಡ ಅಭ್ಯಾಸ ಮಾಡ್ತಿದ್ಲಂತೆ. ಪ್ರತಿ ಭಾನುವಾರ ಪೂಜೆಗಳನ್ನ ಮಾಡ್ತಾ ಭಯದ ವಾತಾವರಣವನ್ನ ನಿರ್ಮಿಸ್ತಿದ್ಲಂತೆ. ಇದರಿಂದ ಆ ಬಾಬಾನ ಹಿಡ್ಕೊಂಡು ಪೊಲೀಸರು ನಾಲ್ಕು ಬಾರಿಸಿದ್ರು. ಆಗ ನಮ್ಮದು ತಾಂತ್ರಿಕ ಸಂಬಂಧವಷ್ಟೇ, ನಾನು ಅವಳನ್ನ ಈವರೆಗೂ ಟಚ್ ಕೂಡ ಮಾಡಿಲ್ಲ, ಹೀಗಿದ್ದಾಗ ನಾನೇಕೆ ಅವಳನ್ನ ಸಾಯಿಸ್ಲಿ ಅಂತ ಹೇಳಿದ್ದ. ಆಗ ಪೊಲೀಸರ ಗಮನ ಕೊನೆಯದಾಗಿ ಅಂಚಲ್ ಯಾದವ್ ಕುಟುಂಬಸ್ಥರ ಮೇಲೆ ಬಿದ್ದಿತ್ತು. ಅಂಚಲ್ ಯಾದವ್ ತನ್ನ ಡಿಗ್ರಿ ಕಂಪ್ಲೀಟ್ ಮಾಡೋಕು ಮೊದಲೇ ಇನ್ಶೂರೆನ್ಸ್ ಕಂಪನಿಯಲ್ಲಿ ಏಜೆಂಟ್ ಆಗಿ ಕೆಲಸಕ್ಕೆ ಸೇರಿದ್ಲು. ಪಾಲಿಸಿ ಮಾಡಿಸಿ ಕೊಡ್ತಾ ಅದರಲ್ಲಿ ಬರ್ತಿದ್ದ ಕಮಿಷನ್ ಇಂದ ಅಂಚಲ್ ಜೀವನವನ್ನ ನಡೆಸ್ತಿದ್ಲು. ಆದ್ರೆ ನಿಧಾನವಾಗಿ ದೊಡ್ಡ ದೊಡ್ಡವರನ್ನ ಭೇಟಿಯಾಗೋಕೆ ಶುರು ಮಾಡಿದ್ಲು. ಆ ಟೈಮಲ್ಲಿ ಒಬ್ಬ ವ್ಯಕ್ತಿ ನಿನಗೆ ಕಸಕ್ಕನ್ನೋ ಬ್ಯೂಟಿ ಇದೆ, ನೀನ್ ಯಾಕೆ ಮಾಡೆಲ್ ಆಗ್ಬಾರ್ದು ಅಂತ ಇವಳನ್ನ ಹಾಡಿ ಹೊಗಳಿದ್ದ. ಅದಕ್ಕೆ ನನ್ನ ಮಾಡೆಲ್ ಮಾಡಿದ್ರೆ ನಿನಗೆ ಬೇಕಾದ್ದನ್ನ ಕೊಡ್ತೀನಿ ಅಂತ ಅಂಚಲ್ ಯಾದವ್ ಅವನಿಗೆ ಆಫರ್ ಕೊಟ್ಟಿದ್ಲು. ಹೀಗೆ ಅವನಿಗೆ ಬೇಕಾಗಿದ್ದನ್ನ ಅಂಚಲ್ ಒಂದು ದಿನ ಕೊಟ್ಟಿದ್ಲು. ಇದರಿಂದ ಒಂದು ಪ್ರಮುಖ ಕಂಪನಿಯಲ್ಲಿ ಆತ ಮಾಡೆಲ್ ಆಗಿ ಕೆಲಸವನ್ನ ಕೊಡಿಸಿದ್ದ. ಆದ್ರೆ ಏನೇ ಮಾಡಿದ್ರು ಇವಳ ಟಾರ್ಗೆಟ್ ಹಣ ಮಾಡೋದಾಗಿತ್ತು. ಆಗ್ಲೇ ಇವಳ ಕಸ್ಟಮರ್ಗಳಲ್ಲಿ ಕೆಲವರು ಇವಳನ್ನ ದೊಡ್ಡ ದೊಡ್ಡ ನಾಯಕರ ಹತ್ರ ಕರ್ಕೊಂಡು ಹೋಗಿದ್ರು. ಇದರಿಂದ ಒಂದು ರಾತ್ರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಇವಳ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ರು. ಇಲ್ಲಿಂದಲೇ ಅಂಚಲ್ ಹಣಕ್ಕಾಗಿ ಬೇಟೆಯಾಡೋಕೆ ಶುರು ಮಾಡಿದ್ಲು. ಉನ್ನತ ಮಟ್ಟದ ಸೆಲೆಬ್ರಿಟಿಗಳೊಂದಿಗೆ ಲಿಂಕ್ ಇಟ್ಕೊಂಡು ಅವರಿಗೆ ತನ್ನ ಹತ್ರ ಇದ್ದ ಕಾಮದ ಆಟಿಕೆಗಳನ್ನ ಉಡುಗೊರೆಯಾಗಿ ಕೊಡ್ತಾ ಹಣ ಮಾಡ್ತಿದ್ಲು. ಹೀಗೆ ಅಂಚಲ್ ಯಾದವ್ ಕೇವಲ ಐದು ವರ್ಷಗಳಲ್ಲಿ ಕೋಟಿ ಕೋಟಿಯನ್ನ ಗಳಿಸಿದ್ಲು. ಛತ್ತೀಸ್ಗಢದ ಪೋಸ್ಟ್ ಕಾಲೋನಿಯಲ್ಲಿ ಕೋಟಿ ಕೊಟ್ಟು ಒಂದು ಮನೆಯನ್ನು ಖರೀದಿಸಿದ್ಲು. ಅಲ್ಲದೆ ದುಬಾರಿ ಕಾರುಗಳು ಸಹ ಇವಳ ಮನೆ ಮುಂದೆ ಸಾಲುಗಟ್ಟಿ ನಿಲ್ಲೋಕೆ ಶುರುವಾಗಿತ್ತು. ಅಂಚಲ್ ಯಾದವ್ ಮನೆ ವೀಕೆಂಡ್ ಬಂದ್ರೆ ಸಾಕು ಬ್ಯುಸಿಯಾಗಿ ಬಿಡ್ತಿತ್ತು. ಅಂಚಲ್ ಮನೆಗೆ ದೊಡ್ಡ ದೊಡ್ಡವರು ಬಂದು ಹೋಗ್ತಿದ್ರು. ಗೋವಾದ ಪಂಚತಾರ ಹೋಟೆಲ್ಗಳಿಗೆ ಹೋಗಿ ಅದೆಷ್ಟೋ ನಾಯಕರ ಜೊತೆ ಇವಳು ಮಂಚವೇರಿ ಹಣ ಸಂಪಾದಿಸ್ತಿದ್ಲು. ಮಾಡೆಲ್ ಆಗಿ ಹೆಸರು ಮಾಡ್ತಾ ಹಣ ಮಾಡೋದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಫುಲ್ ಆಕ್ಟಿವ್ ಆಗಿದ್ಲು. ಅದರಲ್ಲಿ ಹಾಟ್ ಹಾಟ್ ಫೋಟೋಗಳನ್ನ ಹಾಕ್ತಾ ಲಕ್ಷಾಂತರ ಜನ ಫಾಲೋವರ್ಸ್ನು ಸಹ ಗಳಿಸಿದ್ಲು. ತನ್ನ ಹಾಟ್ ಹಾಟ್ ಫೋಟೋಗಳನ್ನ ಹಾಕ್ತಾ ನೋಡಬೇಕಾದನ್ನ ನೋಡಿ ಅಂತೆಲ್ಲ ಇಮೋಜಿ ಹಾಕಿ ಯುವಕರನ್ನ ರೊಚ್ಚಿಗೇಳಿಸ್ತಿದ್ಲು. ಹೀಗೆ ಅಂಚಲ್ ಕೋಟಿ ಕೋಟಿಗೆ ಬದುಕ್ತಿದ್ರೆ ಅವಳ ತಾಯಿ ಹಾಗೂ ತಮ್ಮ ಮಾತ್ರ ಕಡುಬಡತನದಲ್ಲೇ ಬದುಕ್ತಿದ್ರು. ಯಾಕಂದ್ರೆ ಅಂಚಲ್ ಸಹೋದರನಿಗೆ ಅವಳು ಮಾಡೋ ಕೆಲಸ ಇಷ್ಟವಾಗ್ತಿರ್ಲಿಲ್ಲ. ಇದರಿಂದ ನಿನಗೆ ಇಷ್ಟವಾದ ಕೆಲಸವನ್ನ ರಹಸ್ಯವಾಗಿ ಮಾಡ್ಕೋ, ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ನಲ್ಲಿ ನಿನ್ನ ಬೆತ್ತಲೆ ಫೋಟೋಗಳನ್ನ ಹಾಕಿ ನಮ್ಮ ಮರ್ಯಾದೆ ತೆಗಿಬೇಡ ಅಂತ ಅಂಚಲ್ ಯಾದವ್ ತಮ್ಮ ಆಗಾಗ ಎಚ್ಚರಿಸ್ತಿದ್ದ. ಅಂಚಲ್ ಯಾದವ್ ತನ್ನ ತಮ್ಮನಿಗೆ ಹಣ ಸಹಾಯ ಮಾಡ್ತೀನಿ ಅಂದ್ರು ಅವನು ಅವಳಿಂದ ಒಂದು ಬಿಡಿಗಾಸನ್ನು ತಗೊಂಡಿರ್ಲಿಲ್ಲ. ನನಗೆ ಆತ್ಮಾಭಿಮಾನ ಮುಖ್ಯ, ನೀನು ಅನ್ನವನ್ನೇ ತಿಂತೀಯ, ನಾನು ಅನ್ನವನ್ನೇ ತಿಂತೀನಿ, ಆದ್ರೆ ನೀನು ತಿನ್ನೋ ಅನ್ನದಲ್ಲಿ ಭಿನ್ನವಿರಬಹುದು, ಆದ್ರೂ ನಾನು ಬದುಕೋ ವಿಧಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿದ್ದ. ಯಾಕಂದ್ರೆ ಅಂಚಲ್ ತಮ್ಮನಿಗೆ ಆತ್ಮಾಭಿಮಾನ ಹೆಚ್ಚಾಗಿತ್ತು, ಇದರಿಂದ ಅದು ನನಗೆ ಸಾಕು, ಆದ್ರೆ ನಮ್ಮ ತಲೆ ತಗ್ಗಿಸೋ ಕೆಲಸಗಳನ್ನ ಮಾಡಬೇಡ ಅಂತ ಅಂಚಲ್ ಜೊತೆ ಜಗಳ ಮಾಡ್ತಿದ್ದ. ಆದ್ರೆ ತನ್ನ ತಮ್ಮನ ಬೆದರಿಕೆಯನ್ನ ಅಂಚಲ್ ತಲೆಗೆ ಹಾಕೊಂಡಿರ್ಲಿಲ್ಲ. ದಿನೇ ದಿನೇ ಸೋಷಿಯಲ್ ಮೀಡಿಯಾದಲ್ಲಿ ಅಂಚಲ್ ಹಾಟ್ ಹಾಟ್ ಫೋಟೋಗಳು ತುಂಬಿ ತುಳುಕೋಕೆ ಶುರುವಾಗಿದ್ವು. ಅವಳ ಪಾರ್ಟಿ ಫೋಟೋಗಳ ಜೊತೆಗೆ ಪರ್ಸನಲ್ ಫೋಟೋಗಳು ಕೂಡ ಅಪ್ಲೋಡ್ ಮಾಡ್ತಿದ್ಲು. ಇದರಿಂದ ಇವಳ ಕುಟುಂಬ ಸದಸ್ಯರೆಲ್ಲ ಅಂಚಲ್ ತಮ್ಮನನ್ನ ಪ್ರಶ್ನಿಸೋಕೆ ಶುರು ಮಾಡಿದ್ರು. ಅಲ್ಲದೆ ಅವಳಿಗೆ ಬುದ್ಧಿ ಹೇಳು, ನಮ್ಮ ಮರ್ಯಾದೆ ತೆಗೆಯದಂತೆ ಇರೋಕೆ ಹೇಳುವಂತೆ ಅಂಚಲ್ ತಮ್ಮನಿಗೆ ಹೇಳ್ತಿದ್ರು. ಈ ವಿಚಾರವಾಗಿ ಮಾತನಾಡೋಕೆ ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ ಇಪ್ಪತ್ತಾರರಂದು ರಾತ್ರಿ ಟೈಮಲ್ಲಿ ಅಂಚಲ್ ಯಾದವ್ ತಮ್ಮ ಸಿದ್ಧಾಂತ್ ಯಾದವ್ ಇವಳ ಮನೆಗೆ ಬಂದಿದ್ದ. ಆಗ ನಿನ್ನ ಲೈಫ್ ಸ್ಟೈಲ್ ನ ಬದಲಾಯಿಸ್ಕೋ ಅಥವಾ ಬೇರೆ ಕಡೆ ಹೋಗಿ ಬದುಕು, ಇಂಥ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಡ, ನೀನು ಹಾಗೆ ಹಾಕಿದ್ರೆ ನಮಗೆ ಅವಮಾನ ಆಗ್ತಿದೆ, ನಿನ್ನ ಪದ್ಧತಿಯನ್ನ ಬದಲಾಯಿಸ್ಕೋ ಅಂತ ಎಚ್ಚರಿಕೆ ಕೊಟ್ಟಿದ್ದ. ಆಗ ಅವಳು ನನ್ನ ಕಂಟ್ರೋಲ್ ಮಾಡೋಕೆ ನೀನು ಯಾರು, ನನ್ನ ಜೀವನ ನನ್ನಿಷ್ಟ, ನನ್ನ ಜೀವನದ ಬಗ್ಗೆ ಮಾತನಾಡೋಕೆ ನಿನಗೆ ಏನು ಹಕ್ಕಿದೆ, ನಿಮಗೆ ಕಷ್ಟವಾದ್ರೆ ನೀವೇ ದೂರ ಹೋಗಿ, ಬೇಕು ಅಂದ್ರೆ ನಿಮಗೆ ಬೇಕಾದಷ್ಟು ಹಣ ಕೊಡ್ತೀನಿ ಅಂತ ಹೇಳಿದ್ಲು. ಇದರಿಂದ ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ದೊಡ್ಡ ಕಾಳಗವೇ ನಡೆದು ಹೋಗಿತ್ತು. ಆಗ ಅಂಚಲ್ನ ಕೊಲ್ಲೋದಾಗಿ ಇವಳ ತಮ್ಮ ಬೆದರಿಕೆ ಹಾಕಿದ್ದ. ಅದಕ್ಕೆ ನಾನೇ ನಿನ್ನ ಕೊಲ್ತೀನಿ ಅಂತ ಅಂಚಲ್ ಅಡುಗೆ ಮನೆಗೆ ಹೋಗಿ ಚಾಕು ತಂದು ತಮ್ಮನ ಮೇಲೆ ಹಲ್ಲೆ ಮಾಡಿದ್ಲು. ನಂತರ ಅವನು ಅದೇ ಚಾಕುವನ್ನ ಅವಳ ಕೈಯಿಂದ ಕಿತ್ಕೊಂಡು ಅವಳ ಎದೆಗೆ ಚುಚ್ಚಿದ್ದ. ನಂತರ ಮತ್ತೆ ಅವಳನ್ನ ಇರಿದುಕೊಂದಿದ್ದ. ಬಳಿಕ ಹೊರಗೆ ಬಂದವನು ಗಂಟೆ ಗಂಟೆಗೂ ಯಾರಾದ್ರೂ ಅಂಚಲ್ ಮನೆಗೆ ಬರ್ತಾರಾ ಅಂತ ನೋಡ್ತಿದ್ದ. ಆಗ್ಲೇ ಇವಳ ಫೋನ್ ನಾನ್ ಸ್ಟಾಪ್ ಆಗಿ ರಿಂಗ್ ಆಗ್ತಿತ್ತು. ಇದರಿಂದ ಫೋನ್ ಸ್ವಿಚ್ ಆಫ್ ಮಾಡಿ ಶವವನ್ನ ಅವಳದ್ದೇ ಕಾರಿನಲ್ಲಿ ಕುಕ್ಕಿ ಹಿಂದಿನ ಸೀಟ್ಗೆ ಕಟ್ಟಿ ಅದರಲ್ಲಿ ಕೂರಿಸಿದ್ದ. ಬಳಿಕ ಕಾರ್ನ ಅವನೇ ಡ್ರೈವ್ ಮಾಡಿಕೊಂಡು ನದಿ ಪಕ್ಕದಲ್ಲಿ ನಿಲ್ಲಿಸಿದ್ದ. ಕಾರ್ ಸಮೇತ ಅಂಚಲ್ ಬಾಡಿಯನ್ನ ನದಿಗೆ ಎಸೆದವನು ಮನೆಗೆ ಬಂದಿದ್ದ. ಅಂಚಲ್ ತಮ್ಮ ಸಿದ್ಧಾಂತ್ ಯಾದವ್ ಕಾರ್ನ ಡ್ರೈವ್ ಮಾಡ್ತಾ ಇದ್ದಿದ್ದು ಸಿಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿತ್ತು. ಹೀಗಾಗಿ ಅಂಚಲ್ನ ಕೊಲೆಗಾರ ಇವನೇ ಅನ್ನೋದು ಕನ್ಫರ್ಮ್ ಆಗಿತ್ತು. ಕೊನೆಗೆ ಪೊಲೀಸರು ಇವನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಆಗ ಇವನೇ ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ರಿಂದ ಕೋರ್ಟ್ ಇವನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಇನ್ನು ಅಂಚಲ್ ಯಾದವ್ ತನ್ನ ಮೈಮಾರಿಕೊಂಡು ಕೋಟ್ಯಾಂತರ ರೂಪಾಯಿಯನ್ನ ಸಂಪಾದಿಸಿದ್ಲು. ಆದ್ರೆ ಅವಳ ತಮ್ಮ ಗೌರವಕ್ಕಾಗಿ ಅವಳನ್ನ ಕೊಂದು ಮುಗಿಸಿದ್ದ. ಇನ್ನೊಂದು ವಿಚಾರ ಅಂದ್ರೆ ನನ್ನ ಅಕ್ಕನನ್ನ ಕೊಂದಿದ್ದಕ್ಕಾಗಿ ನನಗೆ ಯಾವುದೇ ವಿಷಾದವಿಲ್ಲ.
ನಾವು ಬದುಕಿದ್ರೆ ಗೌರವದಿಂದ ಬದುಕಬೇಕು, ತಪ್ಪು ಕೆಲಸಗಳನ್ನ ಮಾಡಿ ಬದುಕಬಾರ್ದು ಅಂತ ಹೇಳಿದ್ದ. ಅಲ್ಲದೆ ಕಷ್ಟಪಟ್ಟು ಸಂಪಾದಿಸಿದ ದುಡ್ಡಲ್ಲಿ ಅನ್ನ ತಿನ್ಬೇಕೇ ಹೊರತು ನೀತಿಗೆಟ್ಟು ಹಣ ಸಂಪಾದಿಸಬಾರ್ದು ಅಂತ ತತ್ವಜ್ಞಾನದ ಮಾತುಗಳನ್ನ ಹೇಳಿದ್ದ. ಇತ್ತ ಕಾಮದೇವತೆಯಂತಿದ್ದ ಅಂಚಲ್ ಕೊಲೆಯಾದ ಸುದ್ದಿ ಕೇಳಿ ಅದೆಷ್ಟೋ ಕಾಮುಕರು ಮಮ್ಮೂಲ ಮರಗಿದ್ರು. ಇನ್ನು ಕೆಲವರು ಅಂಚಲ್ ಮನೆಯಲ್ಲಿ ಸಿಕ್ಕ ಸಿಡಿಗಳಿಂದಾನೇ ಅದೆಷ್ಟೋ ದುಡ್ಡು ಮಾಡಿಕೊಂಡ್ರು. ಒಂದು ವೇಳೆ ಅವೇನಾದ್ರೂ ಹೊರಗೆ ಬಂದಿದ್ರೆ ಅದೆಷ್ಟೋ ನಾಯಕರು ಹಾಗೂ ಖಡಕ್ ಅಧಿಕಾರಿಗಳ ಬಂಡವಾಳ ಬಟಾ ಬಯಲಾಗಿ ಬಿಡ್ತಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.